ಹೆಣ್ಮಕ್ಳಿಗೆ ಆಸ್ತಿ ಕೊಡ್ತೀನಿ ಎಂದಂತ ಅಪ್ಪನನ್ನೇ ಮಗ ಕೊಂದಿದ್ದಾನೆ. ಯಾದಗಿರಿಯಲ್ಲಿ ತಂದೆ ಮಗನ ಜಗಳ ಏನಿದೆಯಲ್ಲ, ಇದು ಕೊಲೆಯಲ ಅಂತ್ಯ ಆಗಿದೆ. ಯಾದಗಿರಿಯಲ್ಲಿ ತಂದೆ ಮಗನ ಜಗಳ ಕೊಲೆಯಲ ಅಂತ್ಯ ಆಗಿದೆ. ಶಹಪುರದ ಹಳಿಸಗರದ ಮಡ್ನಾಳ ಕ್ಯಾಂಪ್ನಲ್ಲಿ ಘಟನೆ ಆಗಿರುವುದು. ಪುತ್ರ ನಾಗಪ್ಪನಿಂದ ಅರವತ್ತು ವರ್ಷದ ತಂದೆ ವೆಂಕಪ್ಪನನ್ನ ಹತ್ಯೆ ಮಾಡಲಾಗಿದೆ. ತಂದೆಯನ್ನ ಕೊಲೆ ಮಾಡಿ ಪೊಲೀಸರಿಗೆ ಶರಣಾಗಿದ್ದಾನೆ ಈ ಪುತ್ರ. ಜಮೀನಿನ ಆಸ್ತಿ ವಿಚಾರವಾಗಿ ಕೊಲೆಯನ್ನ ಮಾಡಿದ್ದಾನೆ ಪಾಪಿ ಮಗ. ಕೊಲೆ ಮಾಡಿ ಅಣ್ಣನಿಗೆ ಫೋನ್ ಮಾಡಿ ಹೇಳಿರ್ತಾನೆ, ಈ ರೀತಿಯ ಕೊಲೆ ಮಾಡಿದ್ದೀನಿ ಅನ್ನೋದಾಗಿ. ಹೆಣ್ಣು ಮಕ್ಕಳಿಗೆ ಜಮೀನು ಹಂಚಿಕೆ ಮಾಡದಂತೆ ಪುತ್ರ ಕಿರಿಕ್ ಮಾಡಿದ್ದ. ನಂತರ ಬುದ್ಧಿ ಮಾತನ್ನ ತಂದೆ ಹೇಳಿರ್ತಾರೆ. ಆದರೂ ಕೂಡ ತಂದೆಯ ಮಾತನ್ನ ಕೇಳದೆ ಜನ್ಮದಾತನನ್ನೇ ಕೊಲೆ ಮಾಡಿದಾನೆ. ಕೊಡಲಿಯಿಂದ ಹೊಡೆದು ಹೊಡೆದು ಕೊಲೆ ಮಾಡಿದಾನೆ, ತಂದೆಯನ್ನೇ ಕೊಂದಿದ್ದಾನೆ ಪುತ್ರ. ನೋಡಿ, ಜಮೀನು ವಿಚಾರವಾಗಿ ಕಿರಿಕಾಗತ್ತೆ, ಹೆಣ್ಣು ಮಕ್ಕಳಿಗೆ ಆಸ್ತಿಯನ್ನ ಕೊಡಬೇಕು, ಜಮೀನನ್ನ ಹಂಚಿಕೆ ಮಾಡಬೇಕೆನ್ನುವಂತ ಮಾತುಕತೆ ಮನೇಲಿ ಆಗ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ಯಾಕೆ ಆಸ್ತಿ ಕೊಡ್ತೀರಾ ಜಮೀನು ವಿಚಾರಕ್ಕೆ ಅನ್ನೋದಾಗಿ ಪುತ್ರ ಕಿರಿಕ್ ತೆಗೆದಿರ್ತಾನೆ. ಅದಾದ್ಮೇಲೆ ತಂದೆ ಮಗನೊಂದಿಗೆ ಮಾತನಾಡ್ತಾರೆ, ಬುದ್ಧಿ ಮಾತುಗಳನ್ನ ಹೇಳ್ತಾರೆ. ಆದ್ರೂ ಕೂಡ ಜಗಳದಲ್ಲ ಆರಂಭವಾಗಿ ಸದ್ಯ ಕೊಲೆಯಲ್ಲ ಅಂತ್ಯ ಆಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ನಾಗಪ್ಪ ಪ್ರಕರಣದ ಆರೋಪಿ ಮಗ. ನೋಡಿ ಎಂಥ ಮಕ್ಕಳಿರ್ತಾರೆ. ಮಕ್ಕಳನ್ನ ಅಷ್ಟು ದೊಡ್ಡರಾಗಿ ಬೆಳೆಸಿ ಅವ್ರನ್ನ ಇಂದ ಮಕ್ಕಳು ಏನೋ ಚೆನ್ನಾಗಿರ್ತಾರೆ, ಮಕ್ಕಳನ್ನ ಸಂತೋಷವನ್ನ ಬಯಸುವಂತ ತಂದೆ, ಆದ್ರೆ ತಂದೆಯನ್ನೇ ಹತ್ಯೆ ಮಾಡಿದ್ದಾನೆ. ಜಮೀನಿನ ವಿಚಾರವಾಗಿ ಆಸ್ತಿ ವಿಚಾರಕ್ಕೆ ಜಗಳ ಆರಂಭ ಆಗಿ ಸದ್ಯ ಕೊಲೆಯಲ್ಲ ಅಂತ್ಯ ಆಗಿದೆ. ಶಹಾಪುರನ ಹಳಿಸಗರದ ಮಡ್ನಾಳ ಕ್ಯಾಂಪ್ ಬಳಿ ಈ ಘಟನೆಯಾಗಿರೋದು. ಆರಂಭಿಕವಾಗಿ ಜಗಳ ಶುರುವಾಗುತ್ತೆ, ಮಾತಿಗೆ ಮಾತು ಬೆಳೆಯುತ್ತೆ. ಅದಾದ್ಮೇಲೆ ಕೋಪ ತಾಪದಿಂದ ಅರವತ್ತು ವರ್ಷದ ವೆಂಕಪ್ಪ ಅಂದ್ರೆ ತಂದೆ, ತಂದೆಯನ್ನೇ ಬರ್ಬರವಾಗಿ ಕೊಡಲಿಯಲ್ಲಿ ಹೊಡೆದು ಹೊಡೆದು ಆ ಕೈಯಾದ್ರೂ ಹೇಗೆ ಬರುತ್ತೆ ತಂದೆ ಮೇಲೆ ಕೈ ಮಾಡೋದಕ್ಕೆ, ಸಾಯಿಸೋದಕ್ಕೆ? ಜೀವ ಜೀವನವನ್ನ ಕೊಟ್ಟಂತ ತಂದೆ. ಆದ್ರೆ ತಂದೆಯನ್ನ ಕೇವಲ ಒಂದು ಆಸ್ತಿ ವಿಚಾರಕ್ಕೆ ನೋಡಿ ಎಂತ ಮಕ್ಕಳಿರ್ತಾರೆ.
ತಂದೆ ಬುದ್ಧಿ ಮಾತು ಹೇಳ್ತಾರೆ, ಹಾಗಲ್ಲ ಹೀಗೆ. ಆದ್ರೂ ಕೂಡ ಯಾರ ಮಾತಿಗೂ ಕೇಳದೆ ತಂದೆಯನ್ನೇ ಹತ್ಯೆ ಮಾಡಿದಾನೆ ಈ ಮಗ. ಆಸ್ತಿ ವಿಚಾರಕ್ಕೆ ಆಸ್ತಿ ಕೊಡ್ತೀನಂದಿದ್ ಯಾರಿಗೆ? ಅಕ್ಕ ತಂಗಿಗೆ, ಹೆಣ್ಮಕ್ಳಿಗೆ, ಒಡ ಹುಟ್ಟಿದವ್ರಿಗೆ. ಆದ್ರೆ ಅದನ್ನು ಕೂಡ ಸಹಿಸದೆ, ಬುದ್ಧಿ ಮಾತನ್ನು ಕೂಡ ಕೇಳದೆ ಜನ್ಮದಾತನನ್ನೇ ಕೊಡಲಿಯಿಂದ ಹೊಡೆದು ಹೊಡೆದು ಕೊಲೆ ಮಾಡಿದಾನೆ. ಕೊಲೆ ಮಾಡಿ ನಾನು ಹಿಂಗ ಕೊಲೆ ಮಾಡಿದೆ ಅಂತ ಅಣ್ಣನಿಗೆ ಫೋನ್ ಬೇರೆ ಮಾಡಿ ಹೇಳಿದ್ದಾನೆ. ನೋಡಿ ಎಂಥ ಮನಸ್ಥಿತಿ ಇರ್ಬೋದು. ನಿಜಕ್ಕೂ ಸಮಾಜ ಎತ್ತ ಸಾಗ್ತಾ ಇದೆ. ಇಂಥ ಮಕ್ಕಳು ಯಪ್ಪಪ್ಪ, ಯಾರಿಗೂ ಕೂಡ ಇಂಥ ಮಕ್ಕಳು ಹುಟ್ಟಬಾರದು. ಸದ್ಯ ಪೊಲೀಸರಿಗೆ ಶರಣಾಗಿದ್ದಾನೆ ಆತ. ಎಸ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಯಾದಗಿರಿಯ ಪ್ರತಿನಿಧಿ ನಾಗಪ್ಪ. ನಾಗಪ್ಪ, ನಿಜಕ್ಕೂ ಬೆಚ್ಚಿ ಬೀಳಿಸ್ತಾ ಇದೆ. ಈತ ಮಗನೇ ಅಲ್ಲ, ಎಂತ ಮಗ ನೋಡಿ, ತಂದೆಯನ್ನ ಈ ರೀತಿಯ ಕೊಲೆ ಮಾಡಿದ್ನಲ್ಲ, ಯಾವಾಗ ಈ ಘಟನೆ ಆಗಿರೋದು, ಜೊತೆಯಲ್ಲಿ ಈ ಆಸ್ತಿ ಕಿರಿಕ ಹೇಗೆ ಶುರುವಾಯ್ತು, ಹೆಚ್ಚಿನ ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ.
ಅಖಿಲೇಶ್, ಇದು yadagiri ಜಿಲ್ಲೆ ಶಹಪುರ್ ಶಹಪುರ್ ನಗರದ ಹೊರಭಾಗದಲ್ಲಿರುವಂತ ಹಳಿಸಾಗರ್ನ ಏನು ಮಡ್ಡಾಳ್ ಕ್ಯಾಂಪ್ ನಲ್ಲಿ ಇಂದು ಮಧ್ಯಾಹ್ನ ಸುಮಾರು ಒಂದು ಗಂಟೆ ಸುಮಾರಿಗೆ ಈ ಘಟನೆ ಜರುಗಿದೆ. ಪ್ರಮುಖವಾಗಿ ಏನಂತಂದ್ರೆ ಜನ್ಮದಾತನಾದಂತ ತಂದೆಯನ್ನೇ ಆ ಮಗ ಆ ನಾಗಪ್ಪ ತನ್ನ ತಂದೆ ವೆಂಕಪ್ಪನನ್ನು ತನ್ನ ಜಮೀನಿನಲ್ಲೇ ಆ ಏನು ಕೊಲೆ ಮಾಡಿದ್ದಾನೆ. ಪ್ರಮುಖವಾಗಿ ಆ ವೆಂಕಪ್ಪನಿಗೆ ಟೋಟಲ್ ಒಂಬತ್ತು ಜನ ಮಕ್ಕಳು ಇರ್ತಾರೆ. ಅವರಿಗೆ ಹೆಣ್ಣು ಮಕ್ಕಳು ಕೂಡ ಇರ್ತಾರೆ. ಹೆಣ್ಣು ಮಕ್ಕಳಿಗೆ ತನ್ನ ಜಮೀನು ನೀಡಲು ಕೂಡ ಆತ ಮುಂದಾಗ್ತಾನೆ. ಈ ವಿಚಾರವಾಗಿ ಪುತ್ರ ಆ ನಾಗಪ್ಪ ಕಿರಿಕ್ ಕೂಡ ಮಾಡ್ತಾನೆ. ಇಂದು ಜಮೀನಿಗೆ ತೆರಳಿದಾಗ ಈ ವೇಳೆ ಜಮೀನು ವಿಚಾರವಾಗಿ ಏನು ಹೆಣ್ಣು ಮಕ್ಕಳಿಗೆ ಹಂಚಿಕೆ ಮಾಡುವ ವಿಚಾರದಲ್ಲಿ ಇಬ್ಬರ ನಡುವೆ ಆ ಕಲಹ ಕೂಡ ಏರ್ಪಡ್ತದೆ. ಇಂತಹ ಸಂದರ್ಭದಲ್ಲಿ ಕೋಪಗೊಂಡಂತ ಆ ಪುತ್ರ ನಾಗಪ್ಪ ತನ್ನ ತಂದೆಯನ್ನೇ ಆ ಕೊಡಲಿಯಿಂದ ಆ ಹೊಡೆದು ಕೊಲೆ ಕೂಡ ಮಾಡಿದ್ದಾನೆ. ಘಟನೆಗೆ ಸಂಬಂಧಪಟ್ಟಂತೆ ಇಂಥ ಕೊಲೆ ಮಾಡಿದ ನಂತರ ಕೂಡ ತನ್ನ ತಂದೆಯನ್ನು ಕೊಲೆ ಮಾಡಿದ ನಂತರ ತನ್ನ ಅಣ್ಣನಿಗೆ ಮಾಹಿತಿ ನೀಡಿ ನಂತರ ಆತ ಆರೋಪಿ ಆ ಏನು ನಾಗಪ್ಪ ತಾನೇ ಖುದ್ದು ಭೀಮರಾಯನಗುಡಿ ಠಾಣೆಗೆ ಹೋಗಿ ಶರಣಾಗಿದ್ದಾನೆ. ಈ ಸಂಬಂಧಪಟ್ಟಂತೆ ಘಟನಾ ಸ್ಥಳಕ್ಕೆ ಭೀಮರಾಯನಗುಡಿ ಪೊಲೀಸರು ಕೂಡ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸ್ತಾ ನಡೆಸಿದ್ದಾರೆ. ಅಖಿಲೇಶ್.
ಎಸ್, ಧನ್ಯವಾದಗಳು ನಾಗಪ್ಪ ತಮ್ಮೆಲ್ಲ ಮಾಹಿತಿಗೆ.